ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು VK Naidu. ತುಂಬ ದಿವಸದಿಂದ ನಾನು Bigg Boss season 10 ಮೇಲೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ನಾನು ದಿನ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅಲ್ಲಿ ನಡೆಯೋದೆಲ್ಲ ಒಂದೊಂದು ಸತಿ ಸಂತೋಷ ಆಗುತ್ತೆ, ಒಂದೊಂದು ಸತಿ ಬೇಜಾರಾಗುತ್ತೆ. ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಬನ್ನಿ, ಇವತ್ತು ಅದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಡಿಸೈಡ್ ಮಾಡಿ ಬಂದಿದ್ದೀನಿ. ಏನಕ್ಕೆ ಅಂದರೆ, ನಿನ್ನೆ ಒಂದು ವಿಷಯ ಮನೇಲಿ ನಡೀತು. ಅದೇನಂತ ನಿಮ್ಗೆ ಹೇಳ್ತೀನಿ. ನಮ್ಮ ಈ ವಿಡಿಯೋನ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ನಮ್ಮ Mukavada Media ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ, ಈಗ Bigg Boss season 10ರ ಕತೆ ಹೇಳ್ತೀನಿ. ಸಂಗೀತ ಮನೆ ಒಳಗಡೆ ಇದ್ದಾರೆ, ಅವ್ರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರೋದೆ. ಅವ್ರು ಹೇಳ್ತಾರೆ, ಹೋದ ಸಲನೇ ನನಗೆ ಬಿಗ್ ಬಾಸ್ ಕರೆಯಿಂದ ಕರೆದ್ರು, ನಾನು ಬೇಡ ಅಂತ ಹೇಳಿದೆ, ಯಾಕಂದರೆ ಅಲ್ಲಿ ಬರೀ ಜಗಳ ಇರುತ್ತೆ ಅಂತ. ಈ ಸಲ ಮತ್ತೆ ಕರೆದು ಹೇಳಿದ್ರು, Bigg Boss season 10 ಇದು ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳಿದ್ರು. ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ನೀವೇ ಹೇಳಿ, ಈ ಸಲ ಹ್ಯಾಪಿ ಬಿಗ್ ಬಾಸ ಅಲ್ಲಿ ಇರುವ ಸ್ಪರ್ಧಿಗಳಿಗಿಂತ ಸ್ಲಮ್ನಲ್ಲಿರೋ ಅವರೇ ಎಷ್ಟೋ ಚೆನ್ನಾಗಿ ಮತ್ತು ಡೀಸೆಂಟಾಗಿ ಮಾತನಾಡುತ್ತಾರೆ. ಅಲ್ಲಿ ಮಾತನಾಡಿದ ಒಂದು ಉದಾಹರಣೆ ಯಾವುದೆಂದರೆ, ವಿನಯ್ ಕಾರ್ತಿಕ್ಗೆ ಹೇಳ್ತಾನೆ, ಏನು ನಂದು ಕಿತ್ಕೊಳ್ತೀಯಾ ಅಂತ. ಅದು ಕೂದಲಿನ ಬಗ್ಗೆ. ನೀವೇ ಹೇಳಿ, ಮೈ ಮೇಲೆ ಇರುವ ಯಾವ ಕೂದಲು ಬಗ್ಗೆ ಅವರು ಮಾತಾಡ್ತಾರೆ? ಅದು ಎಂಥ ಪದ ನೀವು ಹೇಳಿ. ಇದಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಜಗಳ ಮಾಡ್ಬೇಕಾ ಹೇಳ್ತಾರೆ, ನೀನು ನಂದೇನು ಕಿತ್ಕೊಳಕ್ಕಾಗಲ್ಲ ಅಂತ. ಅದನ್ನು ಇವಾಗ ವಿವರಿಸಿ ಹೇಳೋಕ್ಕಾಗಲ್ಲ ನಾವು, ನೀವೇ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಮಾತಾಡ್ತಾ ಇದ್ದರೆ ಸುದೀಪ್ ಅವ್ರಿಗೆ ಒಂದೊಂದು ಸತಿ ಬೇಜಾರಾಗತ್ತೆ. ಅವ್ರಿಗೂ ಹೇಳಿ ಹೇಳಿ ಸಾಕಾಗೋಗೈತೆ. ಒಂದು ಕ್ಷಣ ತುಂಬ ಕ್ಲೋಸ್ ಆಗಿರ್ತಾರೆ, ಒಂದು ಕ್ಷಣ ಈ ರೀತಿ ನಡ್ಕೊತಾರೆ. ಇವ್ರು ಹೇಳಿ ಏನೋ ಅಲ್ಲಿಗೆ ಹೋಗಿದ್ದಾರೆ ಗೆಲ್ಲಬೇಕು ಅಂತ ಇದ್ದಾರೆ. ಒಂದು ಸತಿ ಜನಗಳ ಮನಸ್ಸಲ್ಲಿ ಇವ್ರು ಇಂಥವ್ರು ಅಂತ ಒಂದು ಭಾವನೆ ಬಂದುಬಿಟ್ರೆ, ಅವ್ರು ಏನೇ ಗೆದ್ಕೊಂಬಂದ್ರೇನೋ ಅವ್ರ ಮುಖ ನೋಡಿದಾಗ ಅವ್ರು ಅಲ್ಲಿ ಆಡಿದ್ದ ಆಟನೇ ನೆನಪು ಬರೋದು. ಅದು ಮಾತ್ರ ಅವರು ಮೈಂಡಲ್ಲಿ ಇಟ್ಕೊಂಡು ಆಟ ಆಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ.